ಇಲ್ಲ, ಕಾದ್ ಮಾಡ್ಬೇಕಾ? ಹಂಗಾರೆ ಇಟ್ಕೋ. ಯಾರು ಬಾ ನೀನು ಕೆಲಸ ನಿನಗೆ ಸಪೋರ್ಟ್ ಮಾಡಕ್ ನಾವು ಇದು ತರ ಬಂದೋಬಸ್ತ್ ಐತೆ ಮಾಡಿರೆ ಮತ್ತೆ ಮನೆಗೆ ಆಮೇಲೆ ಬಂದ್ರೆ ಅದು ಮತ್ತೆ ನಮ್ಮ ಮ್ಯಾಗ ಬರ್ತಲ್ಲ.
ಫೈಲ್ ತೊಗೊಂಡು ರೌಂಡ್ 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 ಇದಕ್ಕೆ ಸರ್, ತಳಗ ಇಳಿಸಿ
ಅಲ್ಲ, ಇನ್ನೊಂದೇನೋ ಮೊನ್ನೆ ಮಾತಾಡಕತ್ತಿದ್ರಲ್ಲ, ಏನ ಇದು 30,000 ದುಡ್ಡು ಮತ್ತೆ ಏನೋ ಎಕ್ಸ್ಟ್ರಾ ಹಾಕ್ಸಾಕತ್ತೀರಿ ಅಂತೇಳಿ
ಎಕ್ಸ್ಟ್ರಾ ಯಾರಿಗೂ ಹೇಳಿ
ಹೇಳಿರ ಅಂತಂದ್ರಲ್ಲ ನನಗೆ ಯಾರೋ ಒಂದು ಕಂಪ್ಲೇಂಟ್ ತೊಗೊಂಬಂದ್ರು ನನ್ನ ಹತ್ರ.
ಏ ಇಲ್ಲ ಸರ್, ನಾವು ಹೇಳಿಲ್ಲ ಸರ್, ಹೇಳಿಲ್ಲ ಸರ್, ಯಾರಿಗೂ ಹೇಳಿಲ್ಲ ಸರ್.
ಹಾ,
ಅವಾಗ ತುಂಬಿದ್ದು ಅಷ್ಟೇ ಸರ್.
ಹಲೋ, ತಹಸೀಲ್ದಾರು ಹೈಕೋರ್ಟ್
ಪೂರ ಬೈಲಾಗ್ಬಿಟ್ಟೆ ಬಯಲು ಸರ್. ಮಕ್ಕಳಿಗೆ ಹೋಗಿ
ನಾನು ಬಿಚ್ಚಬೇಕ ನೀವು?
ಹ್ಞೂ ಸರ್, ಈಗ ಬಿಚ್ಚಾಕತ್ತೀನಿ ಸರ್.
ಹಾಂ,
ಮತ್ತೆ ಈಗ ಇದನ್ನ ಇದು ಅಲ್ಲ.
ಅಲ್ಲೋ, ಈಗ ನಡೆಯಂಗಿಲ್ಲ, ಈಗ ನಡೆಯಂಗಿಲ್ಲಲ್ಲ. 334 ಅಲ್ಲಪ್ಪ ಇಲ್ಲಿ
ಇಲ್ಲೇ 240, 241, ಅದ್ರ 91 ಎಷ್ಟು ಇದು
ಈ ಇದ್ರಾಗ ಅಲ್ಲಿ ಈಗ ಉಷ್ಟು GPS ಆಗ್ಯಾವಿಲ್ಲ, ಉಷ್ಟು GPS ಆಗ್ಯಾವ. ಹೌದಾ? 334 ಕೊಟ್ಟು ಇಲ್ಲೇ 200 ಚಿಲ್ಲರ, ಆ ಕಡೆ.
ಇದ್ರಾಗ 182 ಸರ್. ಅಂದ್ರೆ ಯಾವ ಏನು ಬ್ಲಾಕ್ ಇದ್ದವು ಸರ್, ಅವು ಅಷ್ಟು ಕ್ಲಿಯರ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಚೆ ಕಡೆ 92ರಾಗ ಡಾಕ್ಯುಮೆಂಟ್ ಕೊಡ್ಲಾರ್ದವ್ರು ಒಂದು 7-8 ಮಂದಿ ಉಳ್ದಾರ, ಉಳ್ದುದು ಒಂದು 80 ತನಕ ಅಲ್ಲಿ ಕ್ಲಿಯರ್ ಆಗ್ಯಾವ.
ಅಂದ್ರೆ ಆಲ್ಮೋಸ್ಟ್ ಕ್ಲಿಯರ್ ಅಲ್ಲ.
100% ಕ್ಲಿಯರ್ ಸರ್.
ಈಗ ಎಷ್ಟು ದಿವ್ಸ ಬೇಕಪ್ಪ ನಿಮ್ಗೆ ಮುಗ್ಸಾಕ?
ಈಗ ಸ್ಟಾಪ್ ಮಾಡಿ
ಹಾಂ, ಅಲ್ಲ ಅಲ್ಲ, ನನಗೆ ಎಷ್ಟು ದಿವ್ಸ ಟೈಮ್ ತೊಗೊಂತೀರಿ? ಒಂದು ಟೈಮ್ ಪೀರಿಯಡ್ ಮಾಡ್ಬಿಡು.
ಅಲ್ಲ, ನಾವು ಯಾಕಂದ್ರೆ ಇದನ್ನ ಮುಗಿದ್ಮೇಲೆ ಇನ್ನೊಂದು ದೊಡ್ಡ ಕಾಂಪಿಟೇಷನ್
ಅಲ್ಲಿ 42 ಎಕರೆಗೆ ಹೋಗ್ಬೇಕು, ಉಷ್ಟು ತಂದು ಕೊಡ್ತೀನಿ, 1500 ತಂದು ಕೊಡ್ತೀನಿ. ಹಾಂ,
ಟೈಮ್ ಬಾಂಡಿಂಗ್ ಮಾಡ್ಕೋರಿ, ಎಷ್ಟು ದಿವಸ.
ಅಲ್ಲ, ಒಂದು ಟೈಮ್ ಮಾಡ್ಕೋ ಪಾಟೀಲ.
9 ತಿಂಗಳು ಮುಗಿಸ್ತೀವಿ ಸರ್.
ಹಾಂ, ಭಾಳ 9 ತಿಂಗಳ
ಇವು 9 ತಿಂಗಳು ಸರ್. ಇವು ಅಷ್ಟು ಇದು ಮಾಡಿ ಮಾಡ್ತೀವಿ ಈಗ GPS.
ಮನಸ್ಸು ಮಾಡಿದ್ರೆ ನೀವು ದಬಾಶ್ ಹಚ್ಚಿದ್ರೆ 6 ತಿಂಗಳು ಮುಗಿಸ್ಬೋದಪ್ಪ.
ಹಂಗಾಗಿ ಸರ್
ಅಲ್ಲ, ಅವಾಗ ಆಗಿತ್ತು, ಈಗ ಅದನ್ನ ಉದ್ದೇಶಪೂರ್ವಕವಾಗಿ ಕೆಡಿಸಿದ್ರಲ್ಲ. ಮತ್ತೆ ಆರಾಮದಿಯಾ?
ಆರಾಮದಿ. ನಮಗ ಲಗುನ ಸ್ವಲ್ಪ ನ್ಯಾಯ ಮಾಡ್ಕೊಡಯಪ್ಪ
ಈಗ ಅದನ್ನ ಮಾಡಾಕತ್ತೀನಿ,
ಬಂದ್ ಬಿಟ್ರ ಅವರ
ಯಪ್ಪ.
ಈಗ ಅದಕ್ಕ ಬಂದೀನಿ ಈಗ.
ಬಂದಾರಂತ ಈಗ.
ನೋಡ್ರಿ, ನಮ್ಮ ಮನಿ ವಾರಸಿ ಅದಕ್ಕೂ ಬರಂಗಿಲ್ಲ.
ಅಲ್ಲಲ್ಲ, ಈಗ ನಿಮಗೆ ಮುಗಿಸಿ ಕೊಟ್ಬಿಡ್ತೀವಿ ಈಗ ಪ್ರಾಬ್ಲಮ್.
ಹ್ಞೂ ರೀ, ಇದ ನೋಡ್ರಿ ನಮ್ಗೆ ಇರೋದು.
ಹ್ಞೂ ರೀ, ಅಷ್ಟು ಯಾಕಂದ್ರಿ ಆಗಲೇ 10-12 ವರ್ಷ ಆತ್ರಿ ಹಾಕಿ, ಕಳಗ ಪಳಗ ಏನೂ ಉಳ್ದಿಲ್ರಿ ಅದಕ್ಕೆ.
ಹಾಂ, ಈಗ ಹೊಳ್ಳಿ ಬಂದಿಲ್ಲ, ಅದಕ್ಕೆ ಬಂದೀನಿ. ನಿಮ್ಮ ಆಶೀರ್ವಾದ ಇದ್ರೆ ನನಗೆ ಗೆಲ್ಸಿರಿಲ್ಲ, ಅದಕ್ಕೆ ಮಾಡಕ ಬಂದೀವಿ ನಾವು ಕೆಲಸ. ಏನು?
11 13ನೇ ವರ್ಷ ರೀ ಈಗ ಮತ್ತ್ ಈಗ ನಮ್ಮದು ಹಾಕ್ಸಿ ನೋಡ್ರಿ ಸರ ಎಲ್ಲಾ ನಿಮ್ ಅದ ಕೆಡ್ಸ್ಯಾರ, ಇದು ಬೆಳ್ಸ್ಯಾರಲ್ರಿ ಎಲ್ಲದನ್ನು.
ಹೌದು ಹೌದು ಹೌದು. ಇಲ್ಲಮ್ಮ, ಹೊಳ್ಳಿ ಈಗ ಉಷ್ಟು ತೆಗಿಸಿ ಕಟ್ಟಿಸ್ಕೊಡ್ತೀವಿ, ಎಲ್ಲ ಬೆಳೆಸಿ ಕಟ್ಟಿಸ್ಕೊಡ್ತೀವಿ. ಹಾಂ, ಮಾಡ್ತೇವೆ ಮಾಡ್ತೀವಿ ಮಾಡ್ತೀವಿ.
ಆಯ್ತ್ರಿ ಸರ, ಚಲೋತ್ನ್ಯಾಗ ಮಾಡ್ಕೊಟ್ಟು ಬಿಡ್ರಿ. ಬಡವ್ರು ನಾವ್ ಹಗಲಲ್ಲಿ ಮಾಡ್ಕೊಳೋದು ಆಗಲಾರ್ದ್ರಿ ಅದು.
ಈಗ ಯಾರ್ಯಾರು ಒಂದಿಷ್ಟು ಮಂದಿ ಯಾವ ಉಳ್ದಾವ ಅಂತ ನೋಡ್ರಿ, ಯಾರು ಇದ್ರೆ ಅವ್ರು ಹೇಳ್ಬಿಡ್ರಿ, ಅವ್ರಿಗೂ ಸ್ವಲ್ಪ ಬಂದು ಅದನ್ನ ಇನ್ನೊಂದು ಇವೆಂಟ್ ಎಷ್ಟು ಉಳ್ದಾವಪ್ಪ
ಎಂಟಂದ್ರನ್ರಿ ಸರ್?
ಒಂದು 8ರಿಂದ 10 ಉಳ್ದಾವ ಸರ್.
ಕಡೆದೊಳಗೆ
ಅವ್ರು ಯಾರು ನೋಡ್ರಿ, ಅವ್ರು ಇಲ್ಲಿ ಇದ್ರ ಸರಿ.
ಇಲ್ಲ, ಅವು 91ರೊಳಗೆ
91ರಾಗ ಉಳ್ದಾವ.
ಹೌದಲ್ಲ, ಬೇಕು ಅಲ್ಲಿ ಊರು ರೆಡಿ ಆಗ್ಯಾವ ಈಗ, ಒಂದು ವರ್ಕ್ ಆರ್ಡರ್ ಬಂದಾವ ಈಗ, ಅವ್ನು ಕೊಟ್ಬಿಡ್ತಾರ.
ಇದು 180.
ಒಂದು ತೋರ್ಸ್ರಿ.
ಹಾಂ, ವರ್ಕ್ ಆರ್ಡರ್ ಆಗಿದ್ದು ತೋರಿಸ್ಬಿಡಪ್ಪ ಆತಗ ಸುಮ್ಮನೆ. ಅಂದ್ರೆ ಪಾಟ್ಲಿ ನಾನು ಎಂಬುದೇ ಇಲ್ಲ ಅವರ
ಅಲ್ಲ ಸರ್, ಒಂದ್ ಸಾವಿರ ಪೂಜೆ ಮಾಡಿದ್ವಲ್ರ, ಅವಾಗ ಪೂಜೆ ಮಾಡಿದ್ವಿ.
ನಿನಗೆ ಈಗ 5 ವರ್ಷ ಸುಮ್ ಕುಣಿಸಿದ್ರು ನೀ ನಮ್ಮನ್ನು ಈಗ ಕೊಟ್ಟರು.
ಬರೇ ನನ್ನ ಸಿಗ್ನೇಚರ್ ಸಲುವಾಗಿ ಬಂದ್ರೆ.
ಸಿಗ್ನೇಚರ್ ಮಾಡಿಸಿ ನಿಮ್ಗೆ 720 ಕೊಟ್ಟು
ಅದನ್ನು ಕೊಡಿಸ್ಬಿಡ್ತೀನಿ. ಒಟ್ಟು ನನಗೆ ಒಂದು 8 ತಿಂಗಳದಾಗ ಮುಗಿಸು, ಒಂದು 6 ತಿಂಗಳು ಟಾರ್ಗೆಟ್ ಇಟ್ಕೋ, 8 ತಿಂಗಳದೊಳಗೆ ಕಂಪ್ಲೀಟ್ ಉದ್ಘಾಟನೆ ಮಾಡ್ಬೋದು. ನಾವು ಮುಖ್ಯಮಂತ್ರಿ ಕರೆಸಿ ಮಾಡ್ತೀನಿ.
ನಮ್ಮದು ಪಬ್ಲಿಷ್
ಹಾಂ ಹಾಂ ಅಲ್ಲ, ಮಾಡಿದ್ರೆ ನಾನು ಖುಷಿನೇ ಪಡ್ತೀನಿ.
ಎಷ್ಟು ಕಡಿಮೆ ಮಾಡ್ತಾ ಅಷ್ಟು
ಸರ್, ಎಷ್ಟು ಜಲ್ದಿ ಆದಷ್ಟು ಜಲ್ದಿನ ಮಾಡ್ತೀವಿ
ಅಲ್ಲ, ನೀನು ಬೆನ್ನ ಹತ್ತಲಿಲ್ಲ ಅಂದ್ರೆ ಆಗೋದಿಲ್ಲ.
ಇಲ್ಲಿ ಮಾತ್ರ
ನಾನು ಯಾಕೆ ಹೇಳ್ತೀನಿ ಅಂದ್ರೆ ಸ್ವಲ್ಪ ಪರ್ಸನಲ್ ಇಂಟ್ರೆಸ್ಟ್ ತಗೋ. ಪಾಪ ಬಡವರು ನೋಡಿ ತಗಡ್ನಾಗ ಅದಾರ, ಅವ್ರಿಗೋಸ್ಕರ ನಾ ಹೇಳೋದು. ಎಲ್ಲ ಕೊಳ್ತಾವ ಪಾಪ, ಏನ್ ಕಷ್ಟ ಅನುಭವಿಸ್ಬೇಕು ಎಲ್ಲ ಅನುಭವಿಸ್ಯಾರ ಅವ್ರು.
ಗಾಡಿ ಯಾವಾಗ ಬಿಡ್ತಾ ಹರ್ಕೊಂಡು ಹೋಗ್ಬಿಡ್ತಾವ.
ಅದಕ್ಕೆ ಇದೊಂದು ಪಾಪ ಅವ್ರಿಗೆ ಒಂದು ಅವಕಾಶ ಐತಿ, ಎಲ್ಲ ಮಾಡೀವಿ, ಕಟ್ಟಿ ಕೊಟ್ಬಿಡೋದು ಪಾಪ. ಒಂದು ಶಾಂತಿ ನಿಮ್ದಿಂತ ಇರ್ತಾರ. ನಿನಗೂ ನೆನೆಸ್ತಾರ, ನಿನಗೂ ಒಳ್ಳೇದಾಗತ್ತೆ, ದೇವ್ರು ಒಳ್ಳೇದು ಮಾಡ್ತಾರೆ.
ಈ ಬ್ಯಾಸಿಗೆ ಒಳಗೆ ಪೂರಾ ಮುಗಿದು
ಎಲ್ಲರೂ ಸಪೋರ್ಟ್ ಮಾಡಿದ್ರು ಸರ್.
ಅದಕ್ಕೆ ಒಟ್ಟು ಹೇಳ್ದಂಗೆ ಒಂದು 5 ತಿಂಗಳು ಟಾರ್ಗೆಟ್ ಇಟ್ಕೋ,
ಸರ್, ಆದಷ್ಟು ಜಲ್ದಿನ ಮಾಡ್ತೇವೆ.
9 ತಿಂಗಳು ಐತೆ.
ಇಲ್ಲಿ ಮಾತ್ರ
ಅವಾಗ ಇದು ಆಗಿದ್ರೆ ಪೂರಾ ಇದನ್ನ ಹಾಕಿತ್ತು.
ಈಗ ಇಲ್ಲಿದೊಂದು ತಂಡ ಏನು ಕೆಲಸ ನಡೆದೈತಿ, ಇದು ಸ್ವಲ್ಪ ಇನ್ನೂ ಸ್ವಲ್ಪ ಫಾಸ್ಟ್ ಮಾಡ್ರಿ. ಅಲ್ಲಿ ಈಗ ವರ್ಕ್ ಆರ್ಡರ್ ಕೊಟ್ಕೊಳ್ಳೋದ
ಸರ್, ಇದಕ್ಕೆ ಒಂದು 24x7 line ಹಾಕಂತಂದು ಅನ್ನೋದಕ್ಕಂತ ಅಲ್ಲಿಂದ ಒಂದು ಲೈನ್ ಹಾಕ್ಬೇಕು ಸರ್.
ಹಾಂ
ನಮ್ಮ ಲೈನ್ ಹಾಕೊಂಡು ಅವ್ನ ಕನೆಕ್ಷನ್ ಕೊಡ್ತೀವಿ.
ಇತ್ತಲ್ಲ ಇಲ್ಲಿ.
ಇಲ್ಲೇ ಇಲ್ಲ ಸರ್, ಒಂದ ಪೈಪ್ ಹಾಕೊಂಡು ಬಂದೀವಿ ಸರ್.
ಹಾಂ ಹಾಂ ಹಾಂ
ಒಂದ ಇಂಚಿಂದ ಅಟ್ಟ ಹಾಕೊಂಡು ಬಂದೀವಿ. ಬರೀ ಇವ್ರಿಗೆ ನೀರು ಕುಡಿಯಕ್ಕೆ ಅನುಕೂಲ ಐತಿ ಸರ್.
ಹಾಕೋದು ಮಾಡಿ ಮಾಡಿ.
ಮಾಡಿಬಿಡ್ರಿ. ಇದು ಸರಿ ಇಟ್ಕೊಂಬಿಡ್ರಿ.
ಹ್ಞೂ
ಇನ್ನೂ ಒಂದು ಬೋರ್ ಐತಿ ಸರ್, ಅದಕ್ಕೊಂದು
ಚರಂಡಿ ಇಲ್ಲ ಇಲ್ಲ.
KCB ಇಲ್ಲಿ ಡೆವಲಪ್ಮೆಂಟ್ ಇಲ್ಲ ಸರ್.
ಈಗ ಮನೆ ಕಟ್ಟಿಂದ ಡೆವಲಪ್ಮೆಂಟ್ ಸ್ಟಾರ್ಟ್.
ಡೆವಲಪ್ಮೆಂಟಕ್ಕೆ ನಾವು ಗ್ರ್ಯಾಂಟ್ ಕ್ಲೇಮ್ ಮಾಡೋಣ ಸರ್.
ಅಲ್ಲ, ಒಂದು ಕೆಲಸ ಮಾಡ್ರಿ, ಒಂದು ಎಸ್ಟಿಮೇಟ್ ಮಾಡ್ರಿ. ಇವ್ರಿಗೆ ಹೇಳ್ತೀನಿ,
ಮಾಡಿ ಸರ್.
DPR ಐತಿ ಸರ್, ಐತಿ.
DPR ಐತೆ.
ಇಲ್ಲಿದು ಐತಿ ಸರ್, ಅಲ್ಲಿದು ಐತಿ ಸರ್, ಎರಡು
ಲಿಂಗಕ್ಕಿಂದ ಹೇಳಿ ಮಾಡ್ತೀವಿ
ಹಾಂ,
ಕಡೆಯಿಂದ ಐತಿ.
ಅವರು ಸೌಂಡ್
ಅದನ್ನ ಇಮಿಡಿಯೇಟ್ ಫಾಲೋ ಅಪ್ ಮಾಡಿರಿ. ಅದು DPR ಆಗಿದ್ರೆ ನಾನು ತೊಗೊಂಬಂದು ಕೊಡ್ರಿ ಇಮಿಡಿಯೇಟ್. ಅದು ಈಗ ನೀವು ಎರಡು ಕ್ಯಾಬಿನೆಟ್ನಾಗ ಇಳಿಸಿ ಅಪ್ರೂವಲ್ ಮಾಡಿಸಿ. ಯಾವುದು 36 ಕೋಟಿ 24x7.
ಹಾಂ ಹಾಂ sir, upgradation of water
ಹುನಗುಂದದ್ದು 36 ಕೋಟಿ ರೂಪಾಯಿ UGD ಮಾಡಿಸೀನಿ, ನಿಮ್ಮದು 36 ಕೋಟಿ ರೂಪಾಯಿ 24x7 ಮಾಡಿಸೀನಿ ಆಲ್ರೆಡಿ.
yes ಹಾಂ
ಅದಾಗೈತಿ. ಇದೊಂದು ತೊಗೊಂಬಂದ್ಬಿಡ್ರಿ, ಇದೊಂದು ಮಾಡಿಸ್ಕೊಟ್ಬಿಡ್ತೀನಿ, ಬರಬರ ಆಗ್ಬಿಡ್ಲಿ ಕೆಲಸ. ಹಾಂ,
ಸರ್, thanks sir.
ನಿಮ್ಮದು 36 ಕೋಟಿ ಮಂಜೂರಾತಿ ಆತಲ್ಲ, 24 ತಾಸು ನೀರಿನ ಹೆಚ್ಚುವರಿ ಏನು ನಳಗಳಾಗಿದ್ವಲ್ಲ ಅವಕ್ಕೆಲ್ಲವಕ್ಕೂ ಕರೆಕ್ಟಾಗಿ ಕೊಡ್ಬೇಕಲ್ಲ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗೈತಿ. 2014ರ ಮಾಡಿದ್ ನಾನು, ಮತ್ತು ಈಗ 24 25
ನಿಮ್ಮ ಕೈ ಮೇಲೆ ಆಗತ್ತೆ ಸರ್ ಮತ್ತೆ ಹೊಳ್ಳಿ.
ಏನಾದರೂ ನಾನ ಮಾಡವ, ಯಾರು ಮಾಡಕ್ಕಿಲ್ಲ. ಇಳಕಲ್ ನಗರದ SRK ಬಡಾವಣೆ, ಲಿಂಗೈಕ್ಯ SR ಕಾಶಪ್ಪನವರ ಬಡಾವಣೆ ಅಂತ ಹೇಳಿ ಹಿಂದಿನ ನಮ್ಮ 2017-18ರ ನಮ್ಮ ನಗರಸಭೆಯವರು ಈ ಹಿಂದೆ ನಮ್ಮ ತಾಯಿಯವರು ಶಾಸಕರಿದ್ದಾಗ 11 ಎಕರೆ ಭೂಮಿಯನ್ನ ನಾವು ಆಶ್ರಯ ಯೋಜನೆಗಾಗಿ ಬಡವರಿಗಾಗಿ ಇವತ್ತು ನಾವು ಮನೆಗಳನ್ನು ಕಟ್ಟಿಕೊಡ್ಬೇಕು, ಅವ್ರಿಗೆ ನಿವೇಶನ ಕೊಟ್ಟು ಮನೆಗಳನ್ನು ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು 2003ರಲ್ಲಿ, 2002-3ರಲ್ಲಿ ಈ ಭೂಮಿಯನ್ನು ನಾವು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಖರೀದಿಯನ್ನು ಮಾಡಿದ್ವಿ. ಇಲ್ಲಿ ಸುಮಾರು 334 ಏನು ಪ್ಲಾಟ್ಗಳನ್ನು ಮಾಡಿ ಆ ಬಡವರಿಗೆ ನಾವು ಹಕ್ಕುಪತ್ರ ಕೂಡ ನನ್ನ ಅಧಿಕಾರದ ಅವಧಿಯಲ್ಲಿ ನಾನು ವಿತರಣೆಯನ್ನು ಮಾಡಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಮನೆ ಕಟ್ಟಿಕೊಡ್ಬೇಕು, ಯಾಕಂದರೆ ನಿವೇಶನ ಇದೆ, ಪಾಪ ಭಾಳಷ್ಟು ಬಡವರು ಮನೆ ಕಟ್ಕೊಳ್ಳೋಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿರುವಂಥ ಆ ಬಡವರಿಗೆ BPL ಕಾರ್ಡ್ನಲ್ಲಿ ಬಿಲೋ ಪೋವರ್ಟಿ ಲೈನ್ ಕೆಳಗಡೆ ಇರುವಂಥವ್ರಿಗೆ ಏನು ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಅವಕಾಶಗಳಿದ್ದಾವೆ. ಆ ಒಂದು ಅವಕಾಶವನ್ನು ಅವ್ರಿಗೆ ಒದಗಿಸೋಕ್ಕೋಸ್ಕರ ಈಗಾಗಲೇ ನಾನು ಮತ್ತೆ 2023ರಲ್ಲಿ ಶಾಸಕನಾದ ಮೇಲೆ ಅವರಿಗೆ ಈಗಾಗಲೇ ಹಿಂದಿನ ಸರ್ಕಾರದಲ್ಲೇ ಹಿಂದಿನ ಅವಧಿಯಲ್ಲೇ ನಾನು ಮಂಜೂರಾತಿಯನ್ನು ಮಾಡಿದ್ದೆ. ನಮ್ಮ SM Patil ಅಂತ ಹೇಳಿ ಗುತ್ತಿಗೆದಾರರು ಕಾರ್ಯವನ್ನು ಕೂಡ ಪ್ರಾರಂಭ ಮಾಡಿದ್ರು. ಮನೆಗಳನ್ನು ನೋಡ್ತಾ ಇದ್ದೀರಿ ನೀವು, ಕಾಣ್ತಿದೆ ಅಲ್ಲಿ. ಆ ಮನೆಗಳನ್ನು ನಿರ್ಮಾಣ ಮಾಡುವಂಥದ್ದಲ್ಲಿ 2018ರಲ್ಲಿ ಏನು ಗೆದ್ದಂಥ ಸನ್ಮಾನ್ಯ ದೊಡ್ಡನಗೌಡ ಪಾಟೀಲ್ ಅವರು ಆ ಮನೆಗಳನ್ನು ನಿಲ್ಲಿಸಿದ್ರು. ಕಟ್ಟಡ ಮಾಡುವಂಥ ಬಡವರು ಮನೆಗಳನ್ನು ನಿಲ್ಲಿಸಿದ್ರು, ಉದ್ದೇಶಪೂರ್ವಕವಾಗಿ ನಿಲ್ಲಿಸಿದ್ರು. 2023ರವರೆಗೂ ಕಟ್ಟಡ ಮಾಡಲಿಲ್ಲ. ನಾವು ಅನೇಕ ಹೋರಾಟ ಮಾಡಿದ್ವಿ ಇವ್ರ ಪರವಾಗಿ. ಇವತ್ತು ಅವ್ರಿಗೆ ಹಕ್ಕುಪತ್ರ ಕೊಡಿಸುವಂತ ಹಿಡಿದು ಎಲ್ಲದರಲ್ಲಿ ಹೋರಾಟವನ್ನು ಮಾಡಿದ್ರು ಕೂಡ ಅವರು ಯಾವುದೇ ಲೆಕ್ಕಿಸದೆ ಅವರ ಅಧಿಕಾರ ಅವಧಿಯಲ್ಲಿ ಏನು 42 ಎಕರೆ ನಾವು ಭೂಮಿ ತೆಗೆದುಕೊಂಡು ಅಲ್ಲಿ 1560 ಹಕ್ಕುಪತ್ರಗಳನ್ನು ಮಾಡಿದ್ವಿ. ಇಲ್ಲಿ 334 ಹಕ್ಕುಪತ್ರಗಳನ್ನು ಮಾಡಿದ್ವಿ. ಮತ್ತು ಗುರ್ಲಿಂಗಪ್ಪ ಕಾಲೋನಿಯಲ್ಲಿ ಸುಮಾರು 184 ಹಕ್ಕುಪತ್ರಗಳನ್ನು ನಾವು ವಿತರಣೆ ಮಾಡಿದ್ವಿ. ಅವನ್ನೆಲ್ಲವನ್ನು ಸ್ಥಗಿತಗೊಳಿಸಿದ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮತ್ತೆ ಇವತ್ತು ಜನರ ಆಶೀರ್ವಾದ ನಾನು ಏನು ಅಧಿಕಾರಕ್ಕೆ ಬಂದಿದ್ದೀನಿ, ಅವರಿಗೆ ನಿವೇಶನ ನಾನೇ ಕೊಟ್ಟಿದ್ದೆ. ಇವತ್ತು ಮನೆ ಕಟ್ಟಿಕೊಡೋದಕ್ಕೆ ಈಗಾಗಲೇ ಸರ್ಕಾರ ಸುಮಾರು 1,000 ಮನೆಗಳನ್ನು ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮ ಮಂಜೂರಾತಿ ಮಾಡಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಏನು 1,000 ಮನೆಗಳನ್ನು ಇಳಕಲಿಗೆ ಕೊಟ್ಟಿದ್ದಾರೆ ಮತ್ತು ಗ್ರಾಮೀಣಕ್ಕೆ 1500 ಮನೆಗಳನ್ನು ಕೊಟ್ಟಿದ್ದಾರೆ ಮತ್ತು ಹುನಗುಂದಕ್ಕೆ ಕೂಡ 500 ಮನೆಗಳನ್ನು ಕೊಟ್ಟಿದ್ದಾರೆ. 500 ಮನೆಗಳನ್ನು ಕಟ್ಟಡಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಆ ಅನುದಾನದಲ್ಲಿ ಇವತ್ತು ಅವರಿಗೆ 1,000 ಮನೆಗಳನ್ನು ಕಟ್ಟೋದಕ್ಕೆ ಈಗ 334 ಇಲ್ಲಿ ಮನೆಗಳನ್ನು ಕಟ್ಟುವಂಥದ್ದು ಮತ್ತು 42 ಎಕರೆಯಲ್ಲಿ ಸುಮಾರು 700 ಚಿಲ್ಲರ ಅಲ್ಲಿ ಇನ್ನೂ ಉಳಿದಂಥ ಮನೆಗಳನ್ನು ಅಲ್ಲಿ ಕಟ್ಟಡ ಮಾಡೋದಕ್ಕೆ ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ. ಅದಕ್ಕೆ ನಮ್ಮ SM Patil ಏನು ಹಿಂದೆ ಅವರೇ ಗುತ್ತಿಗೆಯನ್ನು ಪಡೆದು ಇದು ಪ್ರಾರಂಭ ಮಾಡಿದರು. ಅವನ್ನ ಉದ್ದೇಶಪೂರ್ವಕವಾಗಿ ಇವರು ಹಿಂದಿನ ಶಾಸಕರು ಏನು ಮನೆಯನ್ನು ಕಟ್ಟಬಾರ್ದು ಅಂತೇಳಿ ಅವ್ರ ಮೇಲೆ ಅನೇಕ ಆರೋಪಗಳನ್ನು ಮಾಡಿದರು. ದುಡ್ಡು ಕಟ್ಕೊಂಡು ಓಡೋಗ್ಯಾರ. ಹಿಂದಿನ ಅಧ್ಯಕ್ಷರು ಕೂಡ, ನಗರಸಭೆ ಅಧ್ಯಕ್ಷರಿದ್ರು ಒಬ್ರು ಮೇಡಮ್ ಅವರು, ಅವರು ಕೂಡ ಆರೋಪ ಮಾಡಿದರು, ಏನು ಗುತ್ತಿಗೆದಾರರು ದುಡ್ಡು ತಗೊಂಡು ಓಡೋಗ್ಯಾರ, ಅದನ್ನ ಶಾಸಕರು ತೋಟ್ ತಿಂದಾರ, ನಮ್ಮೇಲೆಲ್ಲ ಆರೋಪ ಮಾಡಿದ್ರು. ಶಾಸಕರು ತಿಂದ್ರು, ಎಲ್ಲಿ ತಿಂದ್ರು, ಹೆಂಗ್ ತಿನ್ನಾಕ ಬರುತ್ತೆ ಅನ್ನೋದು ಅವ್ರಿಗೆ ಕಾನೂನಿನ ಅರಿವಿಲ್ಲ. ಅವ್ರ ಅವಧಿಯಲ್ಲಿ DC ಕೂಡ ಮನವಿ ಮಾಡಿಕೊಂಡ್ರು, ಇದು ತನಿಖೆ ಆಗ್ಬೇಕು ಅಂತ. ಅವ್ರದೇ ಸರ್ಕಾರ ಇತ್ತು, ಅವ್ರದೇ ಜಿಲ್ಲಾಧಿಕಾರಿಗಳಿದ್ರು, ಅವರೇ ಶಾಸಕರಿದ್ದಾಗ ತನಿಖೆ ಮಾಡಿಸುವಂತ ಎಲ್ಲಿ ಬರುತ್ತೆ ತನಿಖೆ ಮಾಡುವಂಥದ್ದು? ತಪ್ಪಾಗಿದ್ರಲ್ಲ ತನಿಖೆ ಆಗೋದು. ಇಂಥವೆಲ್ಲ ಉದ್ದಾಟತನದಿಂದ ಬಡವ್ರ ಹೊಟ್ಟೆ ಮೇಲೆ ಕಾಲು ಕೊಡುವಂಥ ಕೆಲಸ ದೊಡ್ಡನಗೌಡ ಪಾಟೀಲ್ ಮಾಡಿದ ಮತ್ತು ಅಧಿಕಾರಿಗಳು ಕೂಡ ಮಾಡಿದ್ರು ಅವ್ರ ಜೊತೆಗೆ ಸೇರ್ಕೊಂಡು. ನಗರಸಭೆ ಪೌರಾಯುಕ್ತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ನಾವು ಅನೇಕ ಹೋರಾಟಗಳನ್ನು ಮಾಡಿ ಮನವಿ ಮಾಡಿಕೊಂಡ್ರು ಕೂಡ ನಮ್ಮನ್ನು ಯಾರನ್ನೂ ಕ್ಯಾರೆ ಅನ್ನಲಿಲ್ಲ ಹಿಂದಿನ ಸರ್ಕಾರದಲ್ಲಿ. ನಾವು ಅದಕ್ಕೆ ಈಗ ಮನೆ ಕಟ್ಕೊಡುವಂಥ ನಿಟ್ಟಿನಲ್ಲಿ ಈಗ ನಮ್ಮ SM Patil ಅವರು ಗುತ್ತಿಗೆದಾರರು ಈಗಾಗಲೇ ಆ ಮನೆ ಕಟ್ಟಡವನ್ನು ಪ್ರಾರಂಭ ಮಾಡಿದ್ದಾರೆ. ಸುಮಾರು 6 ತಿಂಗಳಲ್ಲಿ ಅವರು ಮನೆ ಮುಗಿಸ್ಕೊಡುವಂಥ ವಿಚಾರದಲ್ಲಿ ಈಗ ಹೊಂದಿದ್ದಾರೆ. ಇವತ್ತು ಈ ಮನೆಗಳಾಗಿರ್ಬೋದು, ಇಲ್ಲಿ 334 ಮತ್ತು ಅಲ್ಲಿ 700 ಚಿಲ್ಲರ ಏನು 42 ಎಕರೆದಲ್ಲಿ ಕೂಡ ಅದನ್ನು ಕಟ್ಟಡವನ್ನು ಮಾಡಿ ಪಾಪ ಬಡವರಿಗೆ ಆ ಮನೆಗಳನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳನ್ನು ಕರ್ಕೊಂಡು ಬಂದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜಮೀರ್ ಖಾನ್ ಅವ್ರನ್ನ ಕರೆದು ಉದ್ಘಾಟನೆಯನ್ನು ಮಾಡಿಸೋದಕ್ಕೆ ನಾನು ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇನ್ನೂ ಹಲವಾರು ಜನರಿಗೆ ಇಲ್ಲಿ ನಿವೇಶನ ಇಲ್ಲ. ಪಾಪ ಸುಮಾರು 5,000ಕ್ಕೂ ಹೆಚ್ಚು ಜನ ನಮ್ಮ ನಗರಸಭೆ ಸರ್ವೆ ಮಾಡಿದೆ. ಸುಮಾರು 5,000ಕ್ಕೂ ಹೆಚ್ಚು ಜನ ಇನ್ನೂ ನಿವೇಶನ ಇಲ್ಲ, ಪಾಪ ಮನೆಗಳಿಲ್ಲ, ಕುಟುಂಬಗಳು ದೊಡ್ಡದಾಗಿದ್ದಾವೆ, ಅವರಿಗೆ ಮನೆಗಳನ್ನು ನಿವೇಶನವನ್ನು ಕೊಡಬೇಕು ಅನ್ನೋದು ಕೂಡ ವಿಚಾರವನ್ನು ಹೊಂದಿದ್ವಿ. ಸುಮಾರು 80 ಎಕರೆ ಮತ್ತೆ ನಾವು ಇವತ್ತು ತೆಗೆದುಕೊಂಡು ಅದನ್ನು ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನಾವು ಪ್ರಸ್ತಾವನೆಯನ್ನು ಕೂಡ ಕಳಿಸಿದ್ದೀವಿ. ಅದು ಮಂಜೂರಾತಿ ಬಂದ ತಕ್ಷಣ ಆ 5,000 ಜನಕ್ಕೆ ಕೂಡ ನಿವೇಶನವನ್ನು ಕೊಟ್ಟು ಮನೆ ಕಟ್ಟಿಕೊಡುವಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಈಗ 42 ಎಕರೆದಲ್ಲಿ 700 ಚಿಲ್ಲರ ಮನೆಯನ್ನು ಕಟ್ಟಿ ಈಗಾಗಲೇ ನಾನು ಬಂದ ಮೇಲೇ ಹಕ್ಕುಪತ್ರ ಕೊಟ್ಟೆ. ಯಾಕಂದ್ರೆ ಅಲ್ಲಿ ಹಕ್ಕುಪತ್ರ ಕೂಡ ಕೊಡ್ಲಾರ್ದ ಇದೇ ದೊಡ್ಡ ಗೋಡೆ ಇಟ್ಕೊಂಡು ಕೂತಿದ್ದ. ಲಾಸ್ಟ್ ಇನ್ನೇನು ಒಂದು ತಿಂಗಳ ಅಧಿಕಾರ ಇನ್ನೇನು ಮುಗೀತಿತ್ತಂದಾಗ ತೊಗೊಂಬಂದು ಹಕ್ಕುಪತ್ರ ಕೊಡಕ್ ಬಂದ. ಅವತ್ತು ನಮ್ಮ ಪಾಪ ಫಲಾನುಭವಿಗಳು ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆಯನ್ನು ತಂದಿದ್ರು. ಆ ತಡೆಯಾಜ್ಞೆಯನ್ನು ಹಿಂತಕೊಂಡ್ರು. ತದನಂತರ ನಾವು ಹಕ್ಕುಪತ್ರವನ್ನು ಕೂಡ ವಿತರಣೆಯನ್ನು ಮಾಡಿದ್ದೀವಿ. ಈಗ ಅಲ್ಲಿ ಕೂಡ ಮನೆಯನ್ನು ಕಟ್ಟಿಕೊಡುವಂಥದ್ದು ಮತ್ತು 80 ಎಕರೆ ಭೂಮಿಯನ್ನು ಕೂಡ ತೆಗೆದುಕೊಂಡು ಅವರಿಗೂ ಕೂಡ ನಿವೇಶನವನ್ನು ಮನೆಯನ್ನು ಇದೇ ನನ್ನ ಅವಧಿಯಲ್ಲಿ ಏನು ಇನ್ನೂ 3.5 ವರ್ಷ ಅವಧಿ ಇದೆ, ಈ ಅವಧಿಯಲ್ಲೇ ಆ 42 ಎಕರೆ ಮನೆಯನ್ನ ಇರುವಂತಹ ಇನ್ನೂ ನಿವೇಶನ ಏನು ಉಳಿದಿದ್ದಾವೆ ಆ ಎಲ್ಲರಿಗೂ ಕೂಡ ಮನೆಯನ್ನು ಕಟ್ಟಿಕೊಡುವಂಥ ಕೆಲಸ ಖಂಡಿತವಾಗಿ ಎಲ್ಲರಿಗೂ ಕೂಡ ಮನೆಯನ್ನು ಕಟ್ಟಿಕೊಡುವಂಥ ಕೆಲಸ ಮಾಡೇ ಮಾಡ್ತೀವಿ. ಯಾರು ನಮ್ಮ ಇಳಕಲ್ ನಗರದಲ್ಲಿ ಬಡ ನೇಕಾರರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಪಾಪ ಅಂಥವ್ರಿಗೆಲ್ಲರಿಗೂ ಕೂಡ ಇವತ್ತು ನಿವೇಶನವನ್ನು ಕೊಟ್ಟು ಅವರಿಗೂ ಕೂಡ ಮನೆ ಕಟ್ಟಿಕೊಡುವಂಥ ಕೆಲಸ ಬರೋ ದಿನಗಳಲ್ಲಿ ಮಾಡ್ತೀನಿ. ಈ ಒಂದು ತಾರತಮ್ಯವನ್ನ ಮಾಡಿದ್ದಕ್ಕೆ ಇವತ್ತು ಜನರು ತಕ್ಕ ಪಾಠ ಕಲಿಸಿದ್ದಾರೆ ಸನ್ಮಾನ್ಯ ದೊಡ್ಡಗೌಡಗ. ಇನ್ನೂ ಕೂಡ ಬುದ್ಧಿ ಬಂದಿಲ್ಲ ಆ ಮನುಷ್ಯನಿಗೆ. ಬರೇ ಉಡಾಪಿ ಮಾತುಗಳನ್ನು ಮಾತಾಡಿಕೊಂಡು 3 ತಿಂಗಳಿಗೊಮ್ಮೆ ಟೂರಿಂಗ್ ಥಿಯೇಟರ್ ಮಾಡ್ಯಾರ. ಉಣಗುಂದು ಇಳಕಲ್ ತಾಲೂಕನ್ನ, ಹುನಗುಂದ ತಾಲೂಕನ್ನ ಟೂರಿಂಗ್ ಥಿಯೇಟರ್ ಮಾಡ್ದಾರ ಅಪ್ಪ ಮಗ ಕೂಡಿ. ಏನೋ 3 ತಿಂಗಳಿಗೊಮ್ಮೆ ಬರ್ತಾರ, ಒಂದು ಪ್ರೆಸ್ ಮೀಟ್ ಮಾಡ್ತಾರ, ಮತ್ತೆ ಓಡ್ ಹೋಗ್ತಾರ, ಮತ್ತೆ 3 ತಿಂಗಳು ಬರೋದೇ ಇಲ್ಲ ಊರಿಗೆ, ಮನ್ಯಾಗೆ ಇರೋದಿಲ್ಲ ಅವರು ಅಪ್ಪ ಮಗ. ಅದಕ್ಕೆ ಜನರು ಯಾರನ್ನ ಗೆಲ್ಲಿಸ್ಬೇಕು ಅನ್ನೋದು ವಿಚಾರ ಮಾಡಿದ್ರು, ಅದನ್ನು ಮಾಡಿದ್ದಾರೆ. ನಾನು ಜನರಿಗೆ ಮತ್ತೊಮ್ಮೆ ತಮ್ಮ ಮಾಧ್ಯಮದ ಮುಖಾಂತರ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಿಮಗೆ ಏನು ನಾನು ಭರವಸೆಯನ್ನು ಕೊಟ್ಟಿದ್ದೀನಿ, ನಿಮ್ಮ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನು ಉಳಿಸ್ಕೊಂಡು ನಾನು ನಿಮ್ಮ ಮೆಚ್ಚುಗೆಗೆ ಪಾತ್ರನಾಗಿ ನಡೀತೀನಿ ಅನ್ನೋ ಒಂದು ಭರವಸೆಯನ್ನು ಈ ಸಂದರ್ಭದಲ್ಲಿ.